ನಮಸ್ಕಾರಗಳು ಸ್ನೇಹಿತರೆ, ಎಲ್ಲರಿಗೂ ಉತ್ತರ ಕರ್ನಾಟಕ ಅಡುಗೆಯ Anupama cooking channel ಸ್ವಾಗತ ರೀ. ಇವತ್ತು ನಾನು ಹೆಸರುಬೇಳೆ ಮತ್ತು ತರಕಾರಿಯಿಂದ ಒಂದು ವಿಶೇಷವಾದ ಸಾಂಬಾರನ್ನ ಮಾಡಿ ತೋರಿಸ್ತಾ ಇದ್ದೀನಿ ರೀ. ಇದು ಭಾಳ ಸೂಪರಾಗಿರುತ್ತೆ ರೀ ಸಾಂಬಾರು. ಅನ್ನಕ್ಕಂತೂ ಮಸ್ತ್ ಇರ್ತೈತೆ ರೀ. ಅನ್ನ ತುಪ್ಪ ಈ ಸಾಂಬಾರು ಹಾಕೊಂಡು ಊಟ ಮಾಡ್ತಾಯಿದ್ರೆ ಅನ್ನ ಹೆಂಗೆ ಖಾಲಿ ಆಕತ್ತೆ ಅನ್ನೋದು ಗೊತ್ತಾಗಲ್ಲ ರೀ. ಸ್ನೇಹಿತರೆ, ಇದಕ್ಕೆ ನಾನೊಂದು ಮಸಾಲೆ ಪದಾರ್ಥನ ಹೊಸದಾಗಿ ಹುರಿದು ಈ ಸಾಂಬಾರು ಮಾಡಿರೋದ್ರಿ. ಇದ್ರ ಟೇಸ್ಟ್ ಹೆಂಗಿತ್ತು ಅನ್ನೋದನ್ನು ನೀವು ಮಾಡಿ ಕಮೆಂಟ್ಸಲ್ಲಿ ತಿಳಿಸ್ರಿ. ಈಗ ನೋಡಿರಿ, ನಾನು ಅರ್ಧ ಬೌಲ್ನಷ್ಟು ಹೆಸರುಬೇಳೆ ತೊಗೊಂಡೀನಿ. ಇದಕ್ಕೆ ಯಾವ್ಯಾವ ತರಕಾರಿ ತೊಗೊಂಡನಿ ಹೇಳ್ತಾನೆ ನೋಡಿರಿ. ಒಂದು ಕ್ಯಾರೆಟ್ ರೀ, ಒಂದು ಅರ್ಧ ಮೂಲಂಗಿ ರೀ, ಒಂದು ದೊಡ್ಡದಾದಂಥ ಆಲೂಗಡ್ಡೆ ರೀ, ಮತ್ತು ಉಳ್ಳಾಗಡ್ಡಿ, ಒಂದು ಮುಳಗಾಯಿ ತೊಗೊಂಡಾನ್ರಿ, ಅಂದ್ರೆ ಬದ್ನಿಕಾಯಿನ. ಇಷ್ಟು ಸಾಮಗ್ರಿಗಳಾದ್ರೆ ತರಕಾರಿಗಳು ಸಾಕ್ರಿ. ನಿಮಗೆ ಇನ್ನೂ ಹೆಚ್ಚು ತರಕಾರಿ ಬೇಕಂದ್ರೆ ಹಾಕೋಬೋದು. ನುಗ್ಗಿಕಾಯಿ ಮತ್ತು ಕುಂಬಳಕಾಯಿ ಈ ಥರ ಇನ್ನೂ ಹೆಚ್ಚು ತರಕಾರಿ ಬೇಕಂದ್ರೆ ಹಾಕೋಬೋದು ರೀ. ನಾ ಇಷ್ಟು ತರಕಾರಿ ಹಾಕಿ ಮಾಡಿ ತೋರ್ಸಕತ್ತಿರೋದ್ರಿ ಈ ಸಾಂಬಾರನ್ನ. ಸ್ನೇಹಿತರೆ, ಇದಕ್ಕೆ ನಾನು ಅರ್ಧ ಬಟ್ಲಷ್ಟು ಹೆಸರುಬೇಳೆ ಮಾತ್ರ ತೊಗೊಂಡಿರೋದ್ರಿ, ತೊಗರಿಬೇಳೆ ಅಲ್ಲ ರೀ, ಹೆಸರುಬೇಳೆ. ಈಗ ಬೇಸಿಗೆ ಕಾಲಿರೋದ್ರಿಂದ ದೇಹಕ್ಕೆ ತಂಪು ಕೊಡಲಿ ಅಂತಂದು ನಾ ಹೆಸರುಬೇಳೆ ಸಾಂಬಾರನ್ನ ಈ ರೀತಿ ಒಳಗೂ ಮಾಡ್ಕೋಬೋದು ಅಂತ ನಾನು ನಿಮ್ಗೆ ಹೇಳ್ಕೊಡ್ತಾ ಇದ್ದೀನಿ ರೀ. ಈಗ ಇದನ್ನು ಚೆನ್ನಾಗಿ ಎರಡು ನೀರಾಗ ನಾನು ತೊಳ್ಕೊಂಡು ಇಟ್ಕೊತೇನೆ ರೀ. ಇದು ತೊಳೆದಾಗಿಂದ ಹೆಚ್ಚಿದಂಥ ಎರಡು ಟೊಮೆಟೊನು ಕೂಡ ಹಾಕೊತೇನೆ ರೀ. ಈಗ ಇದಕ್ಕೆ ಸ್ವಲ್ಪ ಎಣ್ಣೆ ಅರಿಶಿನ ಪುಡಿ ಹಾಕಿ ನಾನು ಮೂರಿಂದ ನಾಲ್ಕು ವಿಷಲ್ ಬರೋವರೆಗೂ ಈ ಕುಕ್ಕರ್ ಒಳಗೆ ಚೆನ್ನಾಗಿ ಬಾಸ್ ಬೇಯಿಸ್ಕೊತಾನೆ ರೀ. ಈಗ ಇದು ಪೂರ್ತಿ ಬೆಂದಿಂದ ಒಗ್ಗರಣೆ ಅಥವಾ ಮಸಾಲೆ ಹೆಂಗೆ ಮಾಡ್ಕೊಳೋದು ಅನ್ನೋದನ್ನು ನೋಡೋಣ ಬರ್ರಿ. ಸ್ನೇಹಿತರೆ, ನಿಮ್ಮ ಅಮೂಲ್ಯವಾದ ಸಮಯದಲ್ಲಿ ನನ್ನ ಈ ರೆಸಿಪಿ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ಸ್ನೇಹಿತರೆ. ಹಂಗೆ ನನ್ನ ಚಾನಲ್ನ ಎಲ್ಲರಿಗೂ ಶೇರ್ ಮಾಡಿರಿ ಮತ್ತು ಹೆಚ್ಚು ಹೆಚ್ಚು ಇದನ್ನು ಬೆಳೆಸ್ರಿ. ಮತ್ತು ಇದು ಇದ್ರೊಳಗೆ ಬರೋಂತಹ ಎಲ್ಲ ರೆಸಿಪಿಗಳಿಗೂ ಒಂದು ಲೈಕ್ ಕೊಡಿರಿ ಮತ್ತು ಆಶೀರ್ವಾದ ಮಾಡಿರಿ. ಈಗ ನೋಡಿರಿ, ಈ ಕುಕ್ಕರ್ ಬಾಯಿ ಮುಚ್ಚಿ ನಾನು ನಾಲ್ಕು ವಿಷಲ್ ಬರೋವರೆಗೂ ಕೂಗಿಸ್ತಾನೆ ರೀ. ಈಗ ಇದಕ್ಕೆ ನಾನು ಹೊಸದಾದಂತಹ ಮಸಾಲೆ ಪುಡಿ ಮಾಡೋದು ಅಂತ ಹೇಳಿದ್ದೆಲ್ರಿ, ಅದು ಹೆಂಗೆ ಮಾಡೋದು ಅಂತ ಹೇಳ್ತಾನೆ ನೋಡಿರಿ. ನಮ್ಮ ಉತ್ತರ ಕರ್ನಾಟಕ ಒಳಗೆ ಈ ಮಸಾಲೆ ಭಾಳ ಫೇಮಸ್ ರೀ. ಈಗ ಇದಕ್ಕೆ ನಾನು ಒಂದು ಸ್ಪೂನಷ್ಟು ಉದ್ದಿನಬೇಳೆ ಹಾಕ್ಕೊಂಡ್ರಿ, ಒಂದು ಸ್ಪೂನಷ್ಟು ಪುಟಾಣಿ ಹಾಕ್ಕೊಂಡ್ರಿ ಅಂದ್ರೆ ಹುರಿಗಡಲೆ, ಮತ್ತು ಅದಕ್ಕೆ ಒಂದು ಸ್ಪೂನಷ್ಟು ಕಡಲೆಬೇಳೆ ರೀ, ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ರೀ, ಒಂದು ಹತ್ತರಿಂದ ಹದಿನೈದು ಮೆಣಸು ಕಾಳು ರೀ. ಈಗ ಇದಕ್ಕೆ ಅರ್ಧ ಸ್ಪೂನಷ್ಟು ಕೊತ್ತಂಬರಿ ಕಾಳು ರೀ, ಮತ್ತು ಇದಕ್ಕೆ ನಾಲ್ಕರಿಂದ ಐದು ಬ್ಯಾಡಗಿ ಮೆಣಸಿನ್ಕಾಯಿ ರೀ. ಇದು ಸ್ವಲ್ಪ ಖಾರ ಕಮ್ಮಿ ಇರ್ತೈತೆ ರೀ, ಯಾಕಂದ್ರೆ ನಮ್ಮ ಮೇಲೆ ಖಾರ ಪುಡಿ ಹಾಕೋದ್ರಿಂದ ಬ್ಯಾಡಗಿ ಮೆಣಸಿನ್ಕಾಯಿನ ಯೂಸ್ ಮಾಡಿರೋದ್ರಿ. ಮೆಣಸುಕಾಳು ಹಾಕಿರ್ತೇವೆ, ಬ್ಯಾಡಗಿ ಮೆಣಸಿನ್ಕಾಯಿನೂ ಹಾಕಿರ್ತೇವೆ, ಮತ್ತು ಖಾರ ಪುಡಿ ಹಾಕ್ತೇವೆ. ಹಾಗಾಗಿ ನಾನು ಈ ಥರ ಮೆಣಸಿನ್ಕಾಯಿ ಹಾಕ್ಕೊಂಡಿರೋದು. ಇದಕ್ಕೆ ನಾನು ಅರ್ಧ ಹೋಳಷ್ಟು ಕೊಬ್ಬರಿ ಹಾಕ್ಕೊಂಡನ್ರಿ. ಈಗ ಇದನ್ನೆಲ್ಲ ಚೆನ್ನಾಗಿ ನಾನು ಎಣ್ಣೆ ಹಾಕ್ಲಾರ್ದನ ಹುರ್ಕೊಂಡು ಪುಡಿ ಮಾಡಿ ಇಟ್ಕೊತಾನೆ ರೀ. ಈ ಸಾಂಬಾರಿಗೆ ಇದ ರೀ ನಾನು ಬಳಸ್ತಾ ಇರೋಂತಹ ಸಾಂಬಾರು ಪುಡಿ. ಈಗ ನೋಡಿರಿ, ಇನ್ನೊಂದು ಪಾತ್ರೆ ಒಳಗೆ ಸ್ವಲ್ಪ ಎಣ್ಣೆ ಕಾಯಕಿಟ್ಟಿದ್ರಿ. ಈಗ ಇದಕ್ಕೆ ನಾನು ಸ್ವಲ್ಪ ಎಣ್ಣೆ ಕಾದ ನಂತರ ಸಾಸಿವೆ ಹಾಕ್ಕೊಂಡೆ ರೀ. ಅದ್ರ ಜೊತೆಗೇನೆ ಸ್ವಲ್ಪ ಕರಿಬೇವನ್ನು ಕೂಡ ಹಾಕೊತಾನೆ ರೀ. ಹಂಗೆ ಜೀರಿಗೆ ಹಾಕ್ಕೊತಾನೆ, ಸ್ವಲ್ಪ ಜಜ್ಜಿದಂತಹ ಬೆಳ್ಳುಳ್ಳಿನೂ ಕೂಡ ಹಾಕೊತಾನೆ ರೀ. ಇವೆಲ್ಲ ಚಟಪಟ ಸಿಡದಿಂದ ಅರ್ಧ ಉಳ್ಳಾಗಡ್ಡಿನೂ ಕೂಡ ಹಾಕೊತಾನೆ ರೀ ನಾನು. ಈ ಉಳ್ಳಾಗಡ್ಡಿ ಸಾಫ್ಟಾಗಿ ಫ್ರೈ ಆದಮೇಲೆ ನಾನು ಇದಕ್ಕೊಂದು ಸ್ವಲ್ಪ ಟೊಮೆಟೊ ಹಣ್ಣನ್ನು ಕೂಡ ಹಾಕೊತಾನೆ ರೀ.
ಹುಣ್ಸೆ ಹುಳಿನೂ ಯೂಸ್ ಮಾಡೇನ್ರಿ ಇದಕ್ಕೆ, ಟೊಮೆಟೊ ಹಣ್ಣು ಹಾಕಣಿ. ಯಾಕಂದ್ರೆ ನಾವು ಈ ತರಕಾರಿ ಹಾಕಿ ಮಾಡೋದ್ರಿ ಸಾಂಬಾರು ಇರ್ತೈತಲ್ರಿ, ಇದ್ರ ಘಮಕ್ಕೆ ನಾವು ಹುಣ್ಸೆ ಹಣ್ಣಿನ ಹುಳಿ ಹಾಕಲೇಬೇಕಾಕತ್ರಿ. ನೋಡಿರಿ ಸ್ನೇಹಿತರೆ, ನಾನೀಗ ಇದಕ್ಕೆ ಒಂದು ಒಗ್ಗರಣೆಗೆ ಒಣಮೆಣ್ಸಿನ್ಕಾಯಿನೂ ಕೂಡ ಹಾಕ್ಕೊಂಡೆ ರೀ. ಈಗ ಅದಕ್ಕೆ ನಾನು ಎರಡರಿಂದ ಮೂರಷ್ಟು ಸಣ್ಣದಾದಂತಹ ಟೊಮೆಟೊ ಹಣ್ಣನ್ನು, ಜವಾರಿ ಟೊಮೆಟೊ ಹಣ್ಣನ್ನು ಕೂಡ ಹಾಕೊಂಡನ್ರಿ. ಇದಕ್ಕೆ ರಸ ಭಾಳ ಇರ್ತೈತ್ರಿ, ಅಂದ್ರೆ ನಮ್ಮ ಸಾಂಬಾರು ಭಾಳ ರುಚಿ ಆಕತ್ರಿ ಇದು ಈ ಥರ ಮಾಡೋದ್ರಿಂದ. ಈಗ ಇದಕ್ಕೆ ನಾನು ಸ್ವಲ್ಪ ಇಂಗನ್ನು ಹಾಕ್ಕೊಂಡು ಸ್ವಲ್ಪ ಉಪ್ಪು ಅರಿಶಿನ ಹಾಕಿ ಇದನ್ನು ಸಾಫ್ಟ್ ಆಗೋಂಗೆ ಬೇಯಿಸ್ಕೊತಾನೆ ರೀ. ಅಂದರೆ ಟೊಮೆಟೊ ಪೂರ್ತಿ ಬೆನ್ ಬೇಯ್ಬೇಕ್ರಿ ಒಗ್ಗರಣೆ ಒಳಗೆ. ಈಗ ಇದೆಲ್ಲ ಆಗಿಂದ ನಾವು ಮಾಡಿದಂತಹ ಮಸಾಲೆ ಪುಡಿ ಮತ್ತು ಬೇಯಿಸಿದಂತಹ ಬೇಳೆಗಳನ್ನು ಹಾಕೋಣ ರೀ. ಈಗ ನಾನು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರಿಶಿನ ಪುಡಿ ಹಾಕೊತಾನೆ ರೀ. ಸ್ನೇಹಿತರೆ, ನಿಮ್ಮ ನಿಮ್ಗೆ ಉತ್ತರ ಕರ್ನಾಟಕದ ಅಡುಗೆಗಳು ನನ್ನ ಚಾನಲ್ನಲ್ಲಿ ಬರೋದು ಎಲ್ಲ ಇಷ್ಟ ಆಗೈತಿ ಅಂದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಹಂಗೆ ಪಕ್ಕದಲ್ಲೇ ಕಾಣುವಂತಹ ಬೆಲ್ಲೈಕನನ್ನು ಕೂಡ ಪ್ರೆಸ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ನಿಮ್ಮ ಸಂಬಂಧಿಕರಿಗೆಲ್ಲ ಇದನ್ನು ಶೇರ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ. ಈ ರೆಸಿಪಿ ಹೆಂಗಿತ್ತು ಅನ್ನೋದನ್ನು ನಂಗೆ ಕಮೆಂಟ್ಸಲ್ಲಿ ತಿಳಿಸ್ರಿ. ಈಗ ನಾನು ಒಂದು ಹಿಡಿಯಷ್ಟು ಮೆಂತ್ಯ ಸೊಪ್ಪನ್ನು ಹಾಕೋಣ ರೀ. ಇದು ಮೆಂತ್ಯ ಸೊಪ್ಪು ಹಾಕೋಣದು ಆಪ್ಷನಲ್ ರೀ, ನೀವು ಬೇಕಂದ್ರೆ ಹಾಕ್ಕೋಬೋದು, ಇಲ್ಲ ಸ್ಕಿಪ್ ಮಾಡ್ಬೋದು. ನಾನು ಹೆಸರುಬೇಳೆ ಹಾಕಿರೋದ್ರಿಂದ ಇದು ಕಾಂಬಿನೇಷನಿಗೋಸ್ಕರ ಮೆಂತ್ಯ ಸೊಪ್ಪನ್ನು ಹಾಕೊಂಡನ್ರಿ. ನೋಡಿರಿ ಸ್ನೇಹಿತರೆ, ನಾನು ಈ ಹುರಿದಂತಹ ಎಲ್ಲ ಕಾಳುಗಳನ್ನು ಪುಡಿ ಮಾಡಿಟ್ಕೊಂಡನ್ರಿ. ಆ ಪುಡಿನ ನಾನು ಎರಡರಿಂದ ಮೂರು ಸ್ಪೂನಷ್ಟು ಹಾಕೊಂಡೆ ರೀ. ಇದೇ ಒಂದು ಮಸಾಲ ಆದ್ರೆ ಸಾಕ್ರಿ, ಇದಕ್ಕೆ ಮತ್ತೆ ಯಾವುದೇ ರೀತಿಯಾದಂತಹ ಮಸಾಲ ಸೇರ್ಸೋದು ಬ್ಯಾಡ್ರಿ. ಇದಕ್ಕೆ ಚಕ್ಕಿ, ಏಲಕ್ಕಿ, ಲವಂಗ ಆ ಥರ ನಾ ಏನೂ ಯೂಸ್ ಮಾಡಿಲ್ಲ ರೀ. ಬರೀ ಜೀರಿಗೆ, ಕೊತ್ತಂಬರಿ ಕಾಳಲ್ಲೇ ನಾ ಮಸಾಲ ರೆಡಿ ಮಾಡಿಟ್ಕೊಂಡಿರೋದು. ಈಗ ಇದಕ್ಕೆ ಒಂದು ಅರ್ಧ ಬಟ್ಲಷ್ಟು ನಾ ಹುಣಸೆ ಹಣ್ಣನ್ನು ಕೂಡ ಹಾಕೊತಾನೆ ರೀ. ಈಗ ಇದೆಲ್ಲ ಚೆನ್ನಾಗಿ ಒಂದು ಸತಿ ಫ್ರೈ ಆದಮೇಲೆ ಇದಕ್ಕೆ ನಾನು ಒಂದು ಅರ್ಧ ಸ್ಪೂನಷ್ಟು ಖಾರ ಪುಡಿ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಕುದಿಸ್ಕೊತಾನೆ ರೀ ಹುಣಸೆ ಹಣ್ಣಿನ ನೀರೊಳಗೆ. ಆಮೇಲೆ ನಾವು ಬೇಯಿಸಿರೋ ಅಂತಹ ಹೆಸರುಬೇಳೆಯನ್ನು ಕೂಡ ಇದಕ್ಕೆ ಸೇರಿಸಿ ಒಂದು ಸತಿ ಪಳಪಳ ಅಂತ ಕುದಿಸ್ಕೊಂಬಿಟ್ರೆ ನಮ್ಮ ಹೆಸರುಬೇಳೆ ತರಕಾರಿ ಹಾಕಿರೋ ಅಂತಹ ರುಚಿಯಾದ ಸಾಂಬಾರು ರೆಡಿ ಆಕತ್ರಿ. ಈ ಸಾಂಬಾರು ಕುದೀತಾ ಇದ್ರೆ ಅಕ್ಕಪಕ್ಕದ ಮನೆಯವರು ಬಂದು ಕೇಳ್ತಾರೆ ರೀ, ಎಷ್ಟು ಘಮ ಘಮ ಅಂತೈತಿ, ಯಾವ ಸಾಂಬಾರು ಇದು ಅಂತಂದು. ಅಷ್ಟು ಟೇಸ್ಟ್ ಇರ್ತೈತೆ ರೀ ಈ ಮಸಾಲ. ಮಸಾಲ ನಾವೇನು ಮಾಡಿಟ್ಕೊಂಡೇವಲ್ರಿ, ಆ ಮಸಾಲಕ್ಕನ ಸಾಂಬಾರು ಘಮ ಘಮ ಸ್ಟಾರ್ಟ್ ಆಕೈತ್ರಿ ಸ್ನೇಹಿತರೆ. ಅಷ್ಟು ರುಚಿಯಾಗಿರ್ತೈತೆ ರೀ ಆ ಮಸಾಲ. ನೀವು ಒಂದು ಸತಿ ಮಾಡಿ ಇದು ಹೆಂಗಿತ್ತು ಅನ್ನೋದನ್ನು ಹೇಳ್ರಿ. ನೋಡಿರಿ, ಈಗ ನಾನು ಇದಕ್ಕೆ ಬೇಯಿಸಿದ್ರಂತಹ ಹೆಸರುಬೇಳೆ ತರಕಾರಿನೂ ಕೂಡ ಹಾಕೊಂಡೇನಿ ರೀ. ಈಗ ಇದಕ್ಕೆ ನಾನು ಎರಡರಿಂದ ಮೂರು ಲೋಟದಷ್ಟು ನೀರು ಹಾಕೊತೀನಿ. ನಿಮ್ಗೆ ಎಷ್ಟು ಇದು ತಿಳು ಬೇಕು ಅನ್ನಿಸ್ತತೋ ಅಷ್ಟು ನೀರು ಹಾಕ್ಕೊಂಡ್ರೆ ಸಾಕ್ರಿ. ನಾನು ಇದು ಅನ್ನಕ್ಕೆ ಹೊಂದಲಿ ಅನ್ನೋಕ್ಕೋಸ್ಕರ ಒಂದು ಎರಡು ಲೋಟದಷ್ಟು ನೀರು ಹಾಕೊಂಡೇನಿ. ಇಷ್ಟು ನೀರು ಹಾಕಿದ್ರೆ ಸಾಕ್ರಿ. ಇನ್ನೊಂದು ಸತಿ ಕುದಿ ಬಂದಮೇಲೆ ನಮ್ಮ ಸಾಂಬಾರು ಮಸ್ತ್ ಕಲರ್ಫುಲ್ ಆಗಿರ್ತೈತೆ ರೀ. ಈಗ ಇದು ಕುದಿಯುವಾಗನ ನಾನು ಒಂದು ಅರ್ಧ ಸ್ಪೂನಷ್ಟು ತುಪ್ಪ ಹಾಕ್ಕೊಂತೇನೆ ರೀ. ತುಪ್ಪ ಹಾಕೊಂಡಿಂದ ಈಗ ರುಚಿಗೆ ತಕ್ಕಷ್ಟು ಸ್ವಲ್ಪ ಬೆಲ್ಲ ರೀ. ಯಾಕಂದ್ರೆ ಹುಳಿ ಎರಡು ಥರ ಹಾಕೇವ್ರಿ ನಾವು, ಟೊಮೆಟೊ ಮತ್ತು ಹುಣಸೆ ಹಣ್ಣು. ಅದು ಹಾಕಿದ್ಮೇಲೆ ನಾವು ಬೆಲ್ಲ ಹಾಕಕ್ಕೆ ಬೇಕ್ರಿ. ಬೆಲ್ಲ ಹಾಕ್ಲಾರ್ದ ನಮ್ಮ ಉತ್ತರ ಕರ್ನಾಟಕ ಅಡುಗೆನೇ ಇಲ್ರಿ. ಬೆಲ್ಲ ಹಾಕೋದ್ರಿಂದ ಭಾಳ ಟೇಸ್ಟ್ ಕೊಡ್ತೈತೆ ರೀ ಸ್ನೇಹಿತರೆ. ಈಗ ನೋಡಿರಿ, ಬೆಲ್ಲ ಹಾಕಿದ್ಮೇಲೆ ಇನ್ನೊಂದು ಸತಿ ನಾನು ಕುದಿಸ್ಕೊತಾನೆ ರೀ. ಈ ಥರ ಮೇಲೆ ಈ ಥರ ಗುಳ್ಳಿ ಗುಳ್ಳಿ ಬಂದು ಕುದಿಯುವಾಗ ನಮ್ಮ ಸಾಂಬಾರು ರೆಡಿ ಆಗೈತಿ ಅಂತ ಅರ್ಥ ರೀ. ಈ ಹೊತ್ನಾಗ ನಾನು ಒಂದು ಅರ್ಧ ಸ್ಪೂನಷ್ಟು ತುಪ್ಪ ಮೇಲೆ ಕೊತ್ತಂಬರಿ ಸೊಪ್ಪನ್ನು ಹಾಕಿಬಿಟ್ರೆ ನಮ್ಮ ರುಚಿಯಾದ ಸಾಂಬಾರು ರೆಡಿ ಆಯ್ತು ಅಂತ ರೀ. ಈಗ ಇದಕ್ಕೆ ನಾನು ಒಂದು ಸರ್ವಿಂಗ್ ಪ್ಲೇಟ್ ಒಳಗೆ ಹಾಕಿ ಇದು ಯಾವ ರೀತಿ ಬಂದತಿ ಅನ್ನೋದನ್ನು ತೋರಿಸ್ತೇನೆ ನೋಡಿರಿ ಸ್ನೇಹಿತರೆ. ಈ ಥರ ಮಾಡಿ ತರಕಾರಿಗಳು ಮಕ್ಕಳು ತಿನ್ ತಿನ್ನಂಗಿಲ್ಲ ರೀ. ಅವಾಗ ಈ ಥರ ಸಾಂಬಾರ್ದೊಳಗೆ ಹಾ ಮಾಡಿ ಹಾಕಿ ಮಾಡಿಕೊಟ್ರೆ ಒಂದು ಸ್ವಲ್ಪ ತೆಗೆದಿಟ್ರು ಕೂಡ ಇದ್ರದ್ದು ವಿಟಮಿನ್ಸರ ಅವ್ರ ದೇಹಕ್ಕೆ ಹೋಕತಿ ಅನ್ನೋದಕ್ಕೋಸ್ಕರ ಈ ಥರ ತರಕಾರಿ ಹಾಕಿ ಮಾಡಿರಿ, ಮಸ್ತ್ ಆಕೈತ್ರಿ ಸಾಂಬಾರು. ಈಗ ನಾನು ತುಪ್ಪ ಮತ್ತು ಕೊತ್ತಂಬರಿ ಸೊಪ್ಪನ್ನು ಹಾಕೊಂಡೆ ರೀ. ಈಗ ನೋಡಿರಿ, ನಮ್ಮ ರುಚಿಯಾದ ಹೆಸರುಬೇಳೆ ತರಕಾರಿ ಸಾಂಬಾರು ರೆಡಿ ಆತ್ರಿ. ಸ್ನೇಹಿತರೆ, ಇನ್ನೊಂದು ಉತ್ತರ ಕರ್ನಾಟಕದ ಅಡಿಗೆಯೊಂದಿಗೆ, ಆರೋಗ್ಯಕರವಾದ ಅಡಿಗೆಯೊಂದಿಗೆ ಭೇಟಿಯಾಗೋಣ್ರಿ. ಈ ಅಲ್ಲಿವರೆಗೂ ಈ ರೆಸಿಪಿ ಹೆಂಗಿತ್ತು ಅನ್ನೋದನ್ನು ಹೇಳ್ರಿ. ಅದು ಇದರಲ್ಲಿ ಏನಾದ್ರು ದೋಷಗಳಿದ್ರೆ ಕಮೆಂಟ್ಸಲ್ಲಿ ತಿಳಿಸ್ರಿ. ನಮಸ್ಕಾರ ಸ್ನೇಹಿತರೆ.